ಸೊ ಅವ್ರು ಒಪ್ಕೊಂಡ್ರು ಅದು ಎವಿಡೆನ್ಸ್ ಆಗಲ್ಲ.
ಎವಿಡೆನ್ಸ್ ಆಗಲ್ಲ. ಅದರಲ್ಲಿ ಇವರು ಅದಕ್ಕೆ ಎವಿಡೆನ್ಷಿಯರಿ ವ್ಯಾಲ್ಯೂನೇ ಇಲ್ಲ ಅಂಡರ್ ಎವಿಡೆನ್ಸ್ ಆ್ಯಕ್ಟ್ 7 ಏನು ಹೇಳುತ್ತೆ ಎವಿಡೆನ್ಸ್ ಆ್ಯಕ್ಟು 1872 27ರಲ್ಲಿ ನಾನು ಕೊಲೆ ಮಾಡಿದ್ದೀನಿ, ಇಂಥ ಜಾಗದಲ್ಲಿ ವೆಪನ್ನು ನಾನು ಹೊಡೆದು ಬಿಟ್ಟು ಹೋಗಿದ್ದೀನಿ.
ಹ್ಮ್ ಹ್ಮ್ ಓಕೆ,
ಇಂಟ್ರೀಮ್ ಬೇಲ್ ಕೊಟ್ಟರೆ ರೆಗ್ಯುಲರ್ ಬೇಲ್ ಕೊಟ್ಟಂಗೆ ಸಿಕ್ಕಂಗೆ ಅದು.
ಸಿಕ್ಕಂಗೆ. ಓಕೆ. ಈಗ ಇನ್ನೊಂದು ಪ್ರಶ್ನೆ, ಈಗ ನಾರ್ಮಲ್ ವ್ಯಕ್ತಿಗೂ ಸೆಲೆಬ್ರಿಟಿಗೂ ಕಾನೂನೆಲ್ಲ ಒಂದೇ ಇರುತ್ತೆ.
ಹೌದು.
ಆದರೆ ಇವಾಗ ಕೇಸ್, ಈಗ ನಿನ್ನೆ ವಾದ ನಡೀತು, ಅವರು ಕಿಡ್ನಾಪ್ ಮಾಡೋ ಕೇಸ್ ಹಾಕಿದ್ರು.
ಹ್ಞೂ
ಫಸ್ಟ್ ಆಫ್ ಆಲ್ ಒಂದು ಕಿಡ್ನಾಪ್ ಕೇಸು, ಮತ್ತು ಕೊಲೆ ಮುಚ್ಚಾಕೋ ಪ್ರಯತ್ನ ಮಾಡಿದ್ದಾರೆ ಅನ್ನೋ ಒಂದು ಕೇಸು, ಮತ್ತು ಕೊಲೆ ಕೇಸು, ಈ ಥರ ಒಂದು 3-4 ಕೇಸ್ಗಳನ್ನ ಹಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಮೊದಲನೇದಾಗಿ ಅವರು ಫಸ್ಟ್ ಆಫ್ ಆಲ್ darshan ಅವರಿಗೆ ಕಿಡ್ನಾಪ್ ಆಗಿರೋ ವಿಚಾರಣೆ ಗೊತ್ತಿಲ್ಲ. ಅಂದರೆ ಕಿಡ್ನಾಪ್ ಆಗೋ ವಿಚಾರದಲ್ಲಿ ಫಸ್ಟ್ ಆಫ್ ಆಲ್ ಕಿಡ್ನಾಪೇ ಆಗಿಲ್ಲ ಅನ್ನೋ ರೀತಿ ವಾದ ಇತ್ತು. ಸೊ ಯಾವ ಯಾವ ಆಧಾರದ ಮೇಲೆ ಅವರು ವಾದ ಮಾಡಿದ್ರು, ಸೊ ಅದೆಲ್ಲ ಹೇಗನ್ಸುತ್ತೆ ನಿಮಗೆ ಅದು?
ಸರ್ ನೋಡಿ, ಇದು ಕೇಸು, ಇದು ಟೋಟಲಿ ಪ್ಲ್ಯಾಂಟೆಡ್ ಕೇಸ್. ಇದು ಪೊಲೀಸ್ನವರು ಪ್ಲ್ಯಾಂಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಯಾಕೆ ಪ್ಲ್ಯಾಂಟ್ ಮಾಡಿ, ನೀವು ಕ್ವಶನ್ ಕೇಳ್ಬೋದು, ಯಾಕೆ ಪ್ಲ್ಯಾಂಟ್ ಮಾಡ್ತಾರೆ? 10,000 ಜನ ಇದ್ದಾರೆ, ಯಾಕೆ ಪ್ಲ್ಯಾಂಟ್ ಮಾಡ್ತಾರೆ?
ಹ್ಞೂ ಹ್ಞೂ
ಈಗ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟ್ರಿಂದ ಸಬ್ ಇನ್ಸ್ಪೆಕ್ಟರ್ ಆಗಬೇಕು, ಸಬ್ ಇನ್ಸ್ಪೆಕ್ಟ್ರಿಂದ ಇನ್ಸ್ಪೆಕ್ಟರ್ ಆಗಬೇಕು, ಇನ್ಸ್ಪೆಕ್ಟ್ರಿಂದ ACP ಆಗಬೇಕು, ACPಯಿಂದ DCP ಆಗಬೇಕು, DCPಯಿಂದ ಕಮಿಷನರ್ ಆಗಬೇಕು.
ಹ್ಞೂ ಹ್ಞೂ DCP ಆಗಬೇಕು,
ಹಿಂಗೆ ಆಗಬೇಕಂದ್ರೆ ನೀವು step by step, step by step ನೀವು ಈ ಥರ ಒಂದು ಸೆನ್ಸೇಷ್ನಲ್ ಕೇಸ್ಗಳನ್ನ ಹ್ಯಾಂಡಲ್ ಮಾಡಿರಬೇಕು.
ಕೇಸ್ಗಳನ್ನ ಚೆನ್ನಾಗಿ ಹ್ಯಾಂಡಲ್ ಮಾಡಬೇಕು.
ಸೊ ಇದರಿಂದ ಪ್ಲ್ಯಾಂಟ್ ಮಾಡ್ತಾರೆ. This is a planted case by the police.
ಹ್ಞೂ ಹ್ಞೂ
That is what I say as a defence counsel.
ಹ್ಞೂ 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 ಹ್ಞೂ
ನಾನು ಇದೇ ನನ್ನ ಒಂದು ಇದರಲ್ಲಿ ಅರ್ಧಕ್ಕರ್ಧ ಕೇಸು ಪ್ಲ್ಯಾಂಟ್ ಮಾಡಿರ್ತಾರೆ ಪೊಲೀಸ್ನವರು, ಎಲ್ಲ ಮರ್ಡರ್ ಕೇಸ್ ಆಗಲಿ ಬೇರೆ ಇನ್ನು ಯಾವುದೇ ಕೇಸಸ್ ಆಗಿರಲಿ.
ಓಕೆ. ಹ್ಞೂ ಹ್ಞೂ
ಸೊ ಇದರಲ್ಲಿ ಯಾಕೆ ಪ್ಲ್ಯಾಂಟೆಡ್ ಕೇಸ್ ಅಂತ ಹೇಳ್ತೀನಂದರೆ, ನಾನೇ ಕೊಲೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು 4 ಜನ ಹೋಗಿ ಸರೆಂಡರ್ ಆಗ್ತಾರೆ.
ಓಕೆ.
ಅದನ್ನು ಅವ್ರು ಇಟ್ಕೊಂಡು ವಾಲಂಟ್ರಿ ಸ್ಟೇಟ್ಮೆಂಟ್ ತೊಗೊತಾರೆ under section 161 CrPC. So ಆ voluntary statement is inadmissible in evidence. ಈ ಕೊಲೆ ನಾನೇ ಮಾಡಿದ್ದೀನಿ ಅಂತ ಹೇಳಿದ್ರೇನು ಆರೋಪಿ, it should not be used as a evidence in the Evidence Act.
ಹ್ಞೂ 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 Okay. So ಅವ್ರು ಒಪ್ಕೊಂಡ್ರು ಅದು ಎವಿಡೆನ್ಸ್ ಆಗಲ್ಲ.
ಎವಿಡೆನ್ಸ್ ಆಗಲ್ಲ. ಅದರಲ್ಲಿ ಇವರು ಅದಕ್ಕೆ ಎವಿಡೆನ್ಷಿಯರಿ ವ್ಯಾಲ್ಯೂನೇ ಇಲ್ಲ under Evidence Act, followed by section 25, 26 and 27.
ಹ್ಞೂ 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 Okay.
ಆ ಸೆಕ್ಷನ್ 27 ಏನು ಹೇಳುತ್ತೆ ಎವಿಡೆನ್ಸ್ ಆ್ಯಕ್ಟು 1872 27ರಲ್ಲಿ ನಾನು ಕೊಲೆ ಮಾಡಿದ್ದೀನಿ, ಇಂಥ ಜಾಗದಲ್ಲಿ ವೆಪನ್ನು ನಾನು ಹೊಡೆದು ಬಿಟ್ಟು ಹೋಗಿದ್ದೀನಿ.
ಹ್ಞೂ ಹ್ಞೂ Okay.
That is admissible in the court of law.
So ಅದು ಪ್ರೆಸೆಂಟ್ ಇರಬೇಕು, ಬಟ್ ಅದು ಸಾಕ್ಷಿ ಸಿಗಬೇಕು ಅವ್ರಿಗೆ.
ಸಿಗಬೇಕು, that is admissible.
ಹಾಂ ಹಾಂ ಹ್ಞೂ ಹ್ಞೂ
ನಾನು ಕೊಲೆ ಮಾಡಿದ್ದೀನಿ, ನಾನೇ ಮಾಡಿದ್ದೀನಿ ಅಂತ ನಾನೀಗ ಪೊಲೀಸ್ ಮುಂದೆ ಹೋಗಿ ಹೇಳಿದ್ರು it is inadmissible in the evidence.
Okay.
ಈಗ ಆ ಥರ ಎವಿಡೆನ್ಸಲ್ಲಿ 161 ಸ್ಟೇಟ್ಮೆಂಟ್ ಆಫ್ the 4 ಜನ ಯಾರಿದ್ದಾರೆ ಅವ್ರು ಹೋಗಿ ಹೇಳಿದ್ದಾರೆ, ಯಾರಿಗೆ?
ಓಕೆ.
ಪೊಲೀಸ್ನವ್ರಿಗೆ.
ಹ್ಞೂ
ಈಗ ನಾವೇ ಕೊಲೆ ಮಾಡಿದ್ದು ರೇಣುಕಾ ಸ್ವಾಮಿನ ಅಂತ ಹೋಗಿ ಹೇಳಿದ್ದಾರೆ.
That is first of all inadmissible in the evidence.
Okay.
ಅದನ್ನು ಇವರು ಡಿಫ್ರೆಂಟ್ ಡಿಫ್ರೆಂಟ್ ರೂಮಲ್ಲಿ ಇಟ್ಕೊಂಡು ಅವ್ರು ಒಂದು ಇದರಲ್ಲಿ ಚೆಕ್ ಮಾಡಿದ್ದಾರೆ, ಕ್ರಾಸ್ ಕ್ವಶನ್ ಮಾಡಿದ್ದಾರೆ ಅವ್ರಿಗೆ.
ಚೆಕ್ ಮಾಡಿದೆ. ಹಾಂ.
ಈಗ ಅವರು ಕ್ರಾಸ್ ಕ್ವಶನ್ ಮಾಡಬೇಕಾದ್ರೆ ಅಲ್ಲಿ ಅವರು ಹಿಂಗೆ ಆಗಿದೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ.
ಟೋಟಲಿ ಅವ್ರು ಏನೇ ಹೇಳಿದ್ರು 161 statement is inadmissible in evidence.
Okay.
ಅದು ಎವಿಡೆನ್ಷರಿ ವ್ಯಾಲ್ಯೂನೇ ಇಲ್ಲ ಅಲ್ಲ, ಅದು ಯಾಕೆ ಅಂತ ನೀವು ಕೇಳ್ಬೋದು. ಯಾಕೆ ಎವಿಡೆನ್ಷರಿ ವ್ಯಾಲ್ಯೂ ಇಲ್ಲ ಸರ್ ನೀವು ಯಾಕೆ
ಅಲ್ಲ ಸರ್, ಇವಾಗ ಫಸ್ಟ್ ಬಂದು ಅವರು ನಾವು ಕೊಲೆ ಮಾಡಿವಿ ಅಂತ ಒಪ್ಕೊಂಡ್ರು.
ಒಪ್ಕೊಂಡ್ರು?
ಅದಾದಮೇಲೆ ಇಲ್ಲಪ್ಪ ಅದು ಬೇರೆ ಬೇರೆ ಆ್ಯಂಗಲ್ ಥಿಂಕ್ ಮಾಡಿದಾಗ, ಇಲ್ಲ ನಿಮ್ಗೆ ಬೇರೆ ಯಾರೋ ಪ್ರಚೋದನೆ ಕೊಟ್ಟಿದ್ದಾರೆ ಅಂತ ಕೇಳಿದಾಗ, ಇಲ್ಲ ಹಿಂಗೆ ಹಿಂಗೆ ಆಯಿತು, ನನಗೆ ಯಾರೋ ಹೇಳಿದ್ರು ಒಪ್ಕೊಂಡ್ವಿ, ಸೊ ಈ ಥರ ಹೇಳಿದ್ದಾರೆ. ಸೊ ಇದು ಹೇಳಿದಾಗ ಇದು ಎವಿಡೆನ್ಸ್ ಆಗೋದಿಲ್ವಾ?
ಈ ಥರ ಎವಿಡೆನ್ಸ್ ಅಲ್ಲ, ಒಪ್ಕೊಂಡಾಗ ಅವ್ರು ಫಸ್ಟೇ ಬಂದು ಹೇಳ್ತಾ ಇದ್ದಾರಲ್ಲ, ಅವ್ರು ಹೇಳಿಕೆ ಕೊಡ್ತಾ ಇದ್ದಾರಲ್ಲ, ಅದನ್ನ ಅವರು ಇದು ಮಾಡಿಬಿಟ್ಟು ಡಿಲೇ ಮಾಡಿ ಇದನ್ನೀಗ darshan ಹೆಸರನ್ನು ತಂದು ಪ್ಲ್ಯಾಂಟ್ ಮಾಡಿದ್ದಾರೆ ಇವರು.
ಹ್ಞೂ. ಓಕೆ.
ಫಸ್ಟ್ ಆಫ್ ಆಲ್ 161 ಸ್ಟೇಟ್ಮೆಂಟಲ್ಲಿ ಅವ್ರು ಹೇಳಿರೋದು ಅದು ಅವ್ರು ಏನಂತ ಹೇಳಿದ್ದಾರೆ 161 ಸ್ಟೇಟ್ಮೆಂಟಲ್ಲೂ ತಿರ್ಗಾ ಇವರು ಡಿಫ್ರೆಂಟ್ ರೂಮಲ್ಲಿ ಇಟ್ಕೊಂಡು ಇಂಟ್ರಾಗೇಷನ್ ಮಾಡಿದಾಗ ಏನು ಹೇಳಿದ್ದಾರೆ, darshan ಹಿಂಗೆ ಹೇಳಿದ್ರು ಅವ್ರಿಗೆ, ಅವ್ರ ಸ್ನೇಹಿತೆಗೆ ಹಿಂಗೆ ಮೆಸೇಜ್ ಮಾಡಿದ್ರು, ಆದ್ದರಿಂದ ನಾವು ಅಲ್ಲಿಂದ ಕರ್ಕೊಂಡು ಎಲ್ಲ ಹೇಳಿದ್ದಾರೆ, ಇವೆಲ್ಲ ಹೇಳಿದ್ರು.
ಹಾಂ. ಅಲ್ಲ ಸರ್, ಇವಾಗ ಹ್ಞೂ ಹ್ಞೂ. ಓಕೆ. ಹಾಂ.
That is also inadmissible in evidence. 161 ಸ್ಟೇಟ್ಮೆಂಟಲ್ಲಿ ಅದು ಯಾವುದೇ ರೀತಿಯಾದ ಎವಿಡೆನ್ಷರಿ ವ್ಯಾಲ್ಯೂ ಇಲ್ಲ ಅದಕ್ಕೆ, ಅಲ್ಲಿ ಫೇಲ್ ಆಯಿತು.
ಓಕೆ, ಅದಕ್ಕೂ ಯಾವುದೇ ರೀತಿ ಎವಿಡೆನ್ಸ್ ಇಲ್ಲ. ಓಕೆ, ಸೊ ಅದು ಫೇಲ್ ಆಯಿತು ಅಲ್ಲಿ ಕೇಸ್. ಹಾಂ.
ಅದನ್ನ ಇಟ್ಕೊಂಡು ಇವರು darshanನ ಅರೆಸ್ಟ್ ಮಾಡಿದ್ದಾರೆ.
Okay.
So this is not at all a case.
ಹ್ಞೂ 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 ಹ್ಞೂ
ಅದಕ್ಕೆ ಇದು ಹೈಕೋರ್ಟಲ್ಲಿ ಬೇಲ್ ಆಗಿದೆ.
ಹ್ಞೂ
ಸೊ ಇಂಟ್ರೀಮ್ ಬೇಲ್ ಆಗಿದೆ. ಈಗ ರೆಗ್ಯುಲರ್ ಬೇಲ್ ಅಪ್ಲಿಕೇಶನ್ ನಿನ್ನೆ ಮೂವ್ ಮಾಡಿದ್ದಾರೆ. ನನ್ನ ಪ್ರಕಾರ ಇಂಟ್ರೀಮ್ ಬೇಲ್ ಸಿಕ್ಕಿದ್ರೆ ರೆಗ್ಯುಲರ್ ಬೇಲ್ ಸಿಕ್ಕಂಗೆ, ಓಕೆನಾ?
ಹ್ಞೂ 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 ಹ್ಞೂ.
ಇದು ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ನೋಡೋದಾದರೆ ಇಂಟ್ರೀಮ್ ಬೇಲ್ ಕೊಟ್ಟರೆ ರೆಗ್ಯುಲರ್ ಬೇಲ್ ಕೊಟ್ಟಂಗೆ ಸಿಕ್ಕಂಗೆ ಅದು.
ಓಕೆ. ಸಿಕ್ಕಂಗೆ. ಓಕೆ. ಹಾಂ. ಹ್ಞೂ ಹ್ಞೂ ಹ್ಞೂ.
ಇದು ಮೀಡಿಯಾ ಟ್ರಯಬಲ್ ಆಗಿರೋದ್ರಿಂದ, ಮೀಡಿಯಾ ಟ್ರೈಡ್ ಕೇಸ್ ಆಗಿರೋದ್ರಿಂದ ಸ್ವಲ್ಪ ಅದು that is left to discretionary power of court. In media ಇದೆಯಪ್ಪ ಅಂತ ರಿಜೆಕ್ಟ್ ಮಾಡಿದ್ರೇನು ಮಾಡ್ಬೋದು. ಬಟ್ 95% ಬೇಲ್ ಆದಂಗೆ, ರೆಗ್ಯುಲರ್ ಬೇಲ್ ಆದಂಗೆ ಇದರಲ್ಲಿ.
ಓಕೆ ಓಕೆ. ಹಾಂ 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 ಹಾಂ.
ಯಾಕಂದರೆ voluntary statement of the co accused ಇವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಬೇರೆ ಏನೂ ಇಲ್ಲ. ಅಂಥ ಕೇಸು ಎಷ್ಟೋ ಟ್ರಯಲ್ ನಡೆದು ಅಕ್ವಿಟ್ ಆಗಿರುವಂಥ ಕೇಸ್ ಉದಾಹರಣೆ ನಮ್ಮ ಮುಂದೆ ಇದೆ.
ಸರ್, ಇವಾಗ ನೀವು ಹೇಳಿದ್ರಿ ಇದು ಎವಿಡೆನ್ಸೇ ಅಲ್ಲ ಅಂತ ಕೆಲವೊಂದು ಹೇಳಿಕೆ ಕೊಟ್ಟಿದ್ದು. ಬಟ್ ಈಗ ಕೆಲವೊಂದು ಸಾಕ್ಷಿಗಳು ಸಿಕ್ಕಿದೆ, ಅವ್ರು ಬಂದು ಹೋಗಿರ್ತಕ್ಕಂಥದ್ದು, CC camera footage ಸಿಕ್ಕಿದೆ. ಅಂದರೆ ಅವ್ರು darshan ಅವ್ರು ಬಂದಿರೋದು, ಮತ್ತು ಆ ರೋಡಲ್ಲಿ ಏನು ಸೆಟ್ ಇದೆ,
ಯಾರು ಬಂದೋಗಿರೋದು? darshan ಫೇಸ್ ಎಲ್ಲಿ ಕಾಣಿದೆ ಅಲ್ಲಿ? darshan ಅದು ವ್ಯಾಂಗ್ಲರ್, ಜೀಪ್ ವ್ಯಾಂಗ್ಲರ್, ಅದು darshanದಲ್ಲ ಜೀಪ್ ವ್ಯಾಂಗ್ಲರು, ಅದು ಆರೋಪಿ ನಂಬರ್ 10 ವಿನಯ್ದದು.
ಕಾರ್ ಇದೆ ಅಂತ ಹೇಳ್ತಾರೆ. ಹೌದು. ಹ್ಞೂ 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 ಹ್ಞೂ
ವಿನಯ್ ಹತ್ರನೂ same red colour jeep Wrangler ಇದೆ. ಅದು ನೀವು ಬೇಕಾದ್ರೆ you can check that number ಹಾಕಿ ನೋಡಿದ್ರೆ ವಿನಯ್ ಅಂತ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
darshan ಎಲ್ಲಿದ್ರು?
ಬಟ್ ಕೆಲವು ನಾವು ಮೀಡಿಯಾದಲ್ಲಿ ನೋಡ್ಬೋದು, ಅದೆಷ್ಟೋ ಸಾಕ್ಷಿಗಳು, ನಂಬರ್ ಆಫ್ 22 ಸಾಕ್ಷಿಗಳು, ಎಷ್ಟೋ ಫೋಟೋ ಸಾಕ್ಷಿಗಳಿದೆ, ಈ ಥರದ್ದೆಲ್ಲ.
ಹಾಂ ಹಾಂ, ಹೌದು ಹೌದು ಹೌದು. ನೋಡಿ, ಅದನ್ನೆಲ್ಲ ಏನು ಮಾಡ್ತಾರೆ ಈಗ ಕಂಪ್ಲೇಂಟ್ ಆಗುತ್ತೆ.
ಹ್ಞೂ.
ಇದು darshan ಕೇಸಲ್ಲಿ 250 of 2024 crime number, Kamakshipalya police station. ಈಗ ಯಾವುದೋ ಒಂದು ಬಾಡಿ ಅಲ್ಲಿ ಸಿಕ್ಕಿದೆ, ಎಲ್ಲಿ ಯಾವುದೋ ಒಂದು ಅಪಾರ್ಟ್ಮೆಂಟ್ ಮುಂದ್ಗಡೆ ಬಾಡಿ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಲಿಮಿಟ್ಸಲ್ಲಿ ಬಂತು.
ಹೌದು, ಅದು ಕಾಮಾಕ್ಷಿ ಪಾಳ್ಯ ಲಿಮಿಟ್ಸಲ್ಲಿ ಬಂತು. ಹೌದು. ಹ್ಞೂ.
ಅವನು ಯಾರೋ ವಾಚ್ಮೆನ್ನು, ವಾಚ್ಮೆನ್ನು. ಸೊ ವಾಚ್ಮೆನ್ ಬಂದು ಕಂಪ್ಲೇಂಟ್ ಕೊಡ್ತಾನೆ, ಹಿಂಗೆ ಒಂದು ಅನ್ಯಾಚುರಲ್ ಬಾಡಿ ಇಲ್ಲಿ ಬಿದ್ದಿದೆ, ನೋಡಿ ಸರ್ ಇದ್ರ ಏನಿದೆ ಇನ್ವೆಸ್ಟಿಗೇಷನ್ ಮಾಡಿ ಕಾಗ್ನಿಸೆನ್ಸ್ ತೊಗೊಳ್ಳಿ ಅಂತ ಹೇಳಿ.
ಹ್ಞೂ
ಅಲ್ಲಿ ಹೋಗಿ ಬಾಡಿನ ಇವರು ಸೀಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬಾಡಿನ ಸೀಸ್ ಮಾಡಿ ಅದನ್ನು within the span of 24 hours post ಮಾರ್ಟಮ್ಗೆ ಕಳಿಸ್ಬೇಕು.
ಓಕೆ.
ಇವ್ರು ಎಷ್ಟು ದಿನ ಬಿಟ್ಟು ಕಳಿಸಿದ್ರು ಅದು ನನಗೆ ಮಾಹಿತಿ ಇಲ್ಲ.
ಹಾಂ ಹಾಂ ಬಟ್ ಅದು ಡಿಲೇ ಆಗಿದೆ ಅಂತ ಹೇಳ್ತಾ ಇದ್ರು ಅವರು.
ಮತ್ತು ಅದು ಡಿಲೇ ಆಗಿದ್ದರೆ ಅದು that is one of the loophole.
ಹಾಂ.
Within the span of 24 hours ಕಳಿಸ್ಬೇಕು ಯಾರಿಗೆ.
ಹ್ಞೂ ಹ್ಞೂ
ಮತ್ತು ಅವನ ಬ್ಲಡ್ ತೊಗೊಂಡಿದ್ರೆ, ಯಾರ್ದು ರೇಣುಕಾ ಸ್ವಾಮಿದು ಬ್ಲಡ್ ತೊಗೊಂಡಿರ್ತಾರೆ, ಒಂದು ಬಾಟ್ಲು ಬ್ಲಡ್ ತೊಗೊಂಡಿದ್ರೆ ಅದನ್ನು ಮ್ಯಾಜಿಸ್ಟ್ರೇಟ್ ಮುಂದೆನೇ ಡ್ರಾ ಮಾಡಬೇಕು ಆ ಬ್ಲಡ್ಡನ್ನು.
ಹಾಂ, ರೇಣುಕಾ ಸ್ವಾಮಿದು. ಹ್ಞೂ
ಎಲ್ಲಂದರೆ ಅಲ್ಲಿ ಮಾಡೋಂಗಿಲ್ಲ.
ಓಕೆ.
ಮತ್ತು ಆ ಎಕ್ಸ್ಪರ್ಟ್ ಯಾರಿದ್ದಾರೆ ಅವರೇ ತೊಗೋಬೇಕಾಗುತ್ತೆ ಆ ಬ್ಲಡ್ನ.
ಹ್ಞೂ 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 ಹ್ಞೂ
ಆಮೇಲೆ ಆ ಡಾಕ್ಟರ್ಸ್ ಯಾರು ಪೋಸ್ಟ್ ಮಾರ್ಟಮ್ ಮಾಡ್ತಾರೆ ಅವರು ಕರ್ನಾಟಕ ಮೆಡಿಕಲ್ ಕೌನ್ಸಿಲಲ್ಲಿ ಎನ್ರೋಲ್ ಆಗಿದ್ದಾರಾ ಇಲ್ವಾ ನೋಡಬೇಕಾಗುತ್ತೆ. ಕೆಲವೊಮ್ಮೆ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಆಗಿರೋದ್ರಿಂದ ಅವರ ಅಸಿಸ್ಟೆಂಟ್ಗಳು ಅವರು ಇವರು ಮಾಡಿರ್ತಾರೆ, ಅದು ಒಂದು ಡಿಫಾಲ್ಟ್ ಆಗಿರುತ್ತೆ.
ಹ್ಞೂ ಹ್ಞೂ ಓಕೆ. ಹಾಂ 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 ಹಾಂ
ಸೊ ಆ ಮೆಡಿಕಲ್ ಕೌನ್ಸಿಲ್, ಕರ್ನಾಟಕ ಮೆಡಿಕಲ್ ಕೌನ್ಸಿಲಲ್ಲಿ ಎನ್ರೋಲ್ ಆಗಿರೋ ಡಾಕ್ಟ್ರೇ ಬಂದು ತೆಗೆದ್ರ ಅಥವಾ ಅವ್ರ ಅಸಿಸ್ಟೆಂಟ್ ಬೇರೆ ಇನ್ಯಾರೋ ಡಾಕ್ಟ್ರ್ ಅಲ್ಲದೆ ಇರೋರು ತೆಗೆದ್ರ, ಅದನ್ನು ನಾವು ಅಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ನೋಡಬೇಕಾಗುತ್ತೆ.
ಹ್ಞೂ ಅಸಿಸ್ಟೆಂಟು. ಹ್ಞೂ
ಮತ್ತು ಆ ಬ್ಲಡ್ಡು ಯಾವುದು ತೆಗೆದ್ರು, ಆರ್ಟಿಯರಿ ಬ್ಲಡ್ ತೆಗೆದ್ರ ಇಲ್ಲ ವೈನಿಂದ ಬ್ಲಡ್ ತೆಗೆದ್ರ, ಅದು ಎಷ್ಟು ದಿನ ಆಗಿತ್ತು, ಆ ಕಲರ್ ಬ್ಲಡ್ ಕಲರ್ ಹೆಂಗಿರುತ್ತೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ಫ್ರೆಶ್ ಬ್ಲಡ್ ಅಂದರೆ ರೆಡ್ ಕಲರ್ ಇರುತ್ತೆ, ಇಲ್ಲ ಡಾರ್ಕ್ ರೆಡ್ಡಿಶ್ ಆಗಿಬಿಟ್ಟಿರುತ್ತೆ, ಡ್ರೈ ಆಗಿಬಿಟ್ಟಿರುತ್ತೆ, ಯಾವ ಸ್ಟೇಟಸಲ್ಲಿತ್ತು ಬ್ಲಡ್ಡು, ಇವನ್ನೆಲ್ಲ.
ಹೌದು ಹೌದು. ಹಾಂ, ತುಂಬ ಲೇಟ್ ಆದರೆ ಡಾರ್ಕ್ ರೆಡ್ಡಿಶ್. ಹೌದು. ಹ್ಞೂ
ಮತ್ತು ಅಲ್ಲಿ ಕೋಲ್ ಸಿಕ್ತು ಅಂತ ಹೇಳಿದರು, ಮತ್ತು ಇನ್ನೊಂದು ಹಗ್ಗ ಸಿಕ್ತು ಅಂತ ಹೇಳಿದರು.
ಹೌದು. ಹ್ಞೂ
ಆ ಹಗ್ಗದಲ್ಲಿ ಕೈ ನೋಡಿ, ಯಾವುದೇ ಒಂದು ಕೋಲಾಗಲಿ ಹಗ್ಗನಾಗಲಿ ಹಿಂಗೆ ಹಿಡ್ಕೊಂಡ್ರೆ ಸ್ವೆಟ್ಟು ಅಬ್ಸರ್ವ್ ಆಗುತ್ತೆ.
ಸೊ Okay.
Sweat is one of the important DNA.
ಹ್ಞೂ ಹ್ಞೂ ಹ್ಞೂ
ಆ ಸ್ವೆಟ್ಟನ್ನ ಇವರು ಯಾರು ಹಿಡ್ಕೊಂಡಿದ್ರು, ಅದನ್ನು darshan ಹಿಡ್ಕೊಂಡಿದ್ರ ಇಲ್ಲ ಇನ್ನಿತರೆ ಆರೋಪಿಗಳು ಹಿಡ್ಕೊಂಡಿದ್ರ, ಅವ್ರದ್ದು ದರ್ಶನ್ದು ಫಿಂಗರ್ ಪ್ರಿಂಟ್ ತೊಗೋತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಹಿಡ್ಕೊಂಡಿರ್ತಾರಲ್ಲ ಅದನ್ನು they will send it to FSL.
ಹ್ಞೂ ಹ್ಞೂ
ಅಲ್ಲಿ ಇವ್ರದ್ದು ಅವ್ರದ್ದು ಮ್ಯಾಚ್ ಆಗಬೇಕು, ಇವ್ರದ್ದು ಸ್ವೆಟ್ ಇದೆಯಾ ಅಥವಾ ಬೇರೆ ಆರೋಪಿ ಸ್ವೆಟ್ ಇದೆಯಾ, ಇದೆಲ್ಲ these are all the important thing that matters.
ಹ್ಞೂ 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 Sorry sir, ಈಗ ನೀವು ಹೇಳಿದ್ರಿ ಕೋಲ್ನ ಯಾರು ಇಟ್ಕೊಂಡಿರ್ತಾರೆ ಅವ್ರ ಸ್ವೆಟ್ಟು ಅಂತ ಹೇಳಿದ್ರಿ.
ಅವ್ರ ಸ್ವೆಟ್ ಅಬ್ಸರ್ವ್ ಆಗೇ ಆಗುತ್ತೆ.
ಬಟ್ ಒಂದೇ ಕೋಲ್ನ ಅಲ್ಲ, ಒಂದೇ ಕೋಲ್ನ 3-4 ಜನ ಇಟ್ಕೊಂಡು ಹೊಡೆದಿರ್ತಾರೆ.
ನೀವು ಒಂದು ಕೋಲ್ ಒಂದು 5 ನಿಮಿಷ ಇಟ್ಕೊಳ್ಳಿ. ಹಾಂ
ಈಗ ಸಪೋಸ್ ಈಗ ಒಂದು ಕೋಲು ನಾನೊಂದು ಸಲ ಹೊಡೆದಿರ್ತೀನಿ, ಇನ್ನೊಬ್ಬ ಒಂದು ಸಲ ಹೊಡೆದಿರ್ತಾನೆ. ಸೊ ಅವಾಗ ಯಾವ ಥರ ಫೈಂಡ್ ಔಟ್ ಮಾಡ್ತಾರೆ ಅಲ್ಲಿ?
ನೋಡಿ, ಈಗ ಯಾರು ಹಿಡ್ಕೊಂಡಿರ್ತಾರೆ, ಯಾರು ಅದರಲ್ಲಿ ಇಷ್ಟು ಜನದು ಸ್ವೆಟ್ ಅಬ್ಸರ್ವ್ ಆಗಿರುತ್ತೆ, ಅಲ್ಲಿ FSL ಬರುತ್ತೆ ಯಾರ್ಯಾರು.
ಓಕೆ. ಅಷ್ಟು ಯಾರ್ಯಾರು ಇಟ್ಕೊಂಡಿದ್ದಾರೆ ಅಷ್ಟು ಜನ ಗೊತ್ತಾಗುತ್ತೆ.
ಹೌದು ಹೌದು ಗೊತ್ತಾಗುತ್ತೆ.
ಓಕೆ.
ಬಟ್ ಅದು ಎಷ್ಟು ದಿನ ಆಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ
ಅದ್ರ ಮೇಲೆ ಸನ್ ರಿಫ್ಲೆಕ್ಷನ್ ಎಷ್ಟಾಗಿದೆ, ಅದು ಡ್ರೈ ಆಗಿದೆಯಾ ಇಲ್ವಾ, ಅದ್ರ ಮೇಲೆ ನಮಗೆ ರಿಸಲ್ಟ್ಸ್ ಗೊತ್ತಾಗುತ್ತೆ.
ಹ್ಞೂ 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 ಸೊ ಅಂದರೆ ಪ್ರತಿಯೊಂದು ಎವಿಡೆನ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಸೊ ಈ ಥರ ಇದೆ. ವೆರಿ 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 ಇಂಪಾರ್ಟೆಂಟ್. ಮತ್ತು.